ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಫ್ರೆಂಡ್ಶಿಪ್ ಡೇದ ಶುಭಾಶಯಗಳು. Happy friendship day. ನಾನು ನಿಮ್ಮ ಸವಿತಾ ಗೌಡ. ನೀವೆಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರ್ತೀರಾ ಅಂದ್ಕೊತೀನಿ. ಇವತ್ತು ಎಲ್ಲರಿಗೂ ಗೊತ್ತಿದೆ ಫ್ರೆಂಡ್ಶಿಪ್ ಡೇ ಅಂತ. ನಾನು ನನ್ನ ಬೆಸ್ಟ್ ಅಂದರೆ ಬೆಸ್ಟ್ ಫ್ರೆಂಡ್ ಬಗ್ಗೆ ಒಂದೆರಡು ಮಾತು ಹೇಳ್ಕೊಳ್ಳೋಣ ಯೂಟ್ಯೂಬಲ್ಲಿ ಅಂತ ಹೇಳ್ಕೊಂಡು ನಾನು ಬಂದಿದ್ದೀನಿ. ಇವಳು ನನ್ನ ಬೆಸ್ಟ್ ಫ್ರೆಂಡ್. ನಾನು ಅವಳು ಫ್ರೆಂಡ್ಶಿಪ್ ಆಗಿ ಒಂದು 15 ವರ್ಷ ಆಯಿತು. 15 ವರ್ಷ ಆಯಿತು. ತುಂಬಾ ಚೆನ್ನಾಗಿದ್ದೀವಿ. ಹೆಂಗಿದೆ ನಮ್ಮ ಬಾಂಡಿಂಗ್ ಅಂದರೆ ಅಕ್ಕ ತಂಗಿ ಥರ ಬಾಂಡಿಂಗ್ ಇದೆ. ಅಕ್ಕ ತಂಗಿಯರು ಮಾತ್ರ ತುಂಬಾ ಶೇರಿಂಗ್ ಆ್ಯಂಡ್ ಕೇರಿಂಗ್ ಇರುತ್ತೆ. ಹಾಗೆ ನಮ್ಮಿಬ್ಬರಲ್ಲೂ ಅದೇ ಥರದ ಒಂದು ಚೆನ್ನಾಗಿರುವಂಥ ಒಂದು ಸಂಬಂಧ ಇದೆ. ಸ್ನೇಹಕ್ಕಿಂತನೂ ಮಿಗಿಲು ಅಂತ ಹೇಳ್ಬೋದು. ಒಂಥರ ಫೀಲಿಂಗ್ ಇದೆ, ಹ್ಯಾಪಿನೆಸ್ ಇದೆ. ಹ್ಯಾಪಿ ಆದರೂ ಹಂಚ್ಕೊತೀವಿ, ಫೀಲಿಂಗ್ ಆದರೂ ಹಂಚ್ಕೊತೀವಿ. ಏನೋ ಮನೆಯವ್ರ ಜೊತೆನೂ ಅಷ್ಟು ಮಾತಾಡ್ತೀನೋ ಇಲ್ಲೋ, ಅವಳು ಫೋನ್ ಮಾಡಿದರೆ ನಾವು ಅಟ್ಲೀಸ್ಟ್ 1 ಅವರ್ ಮಾತಾಡೇ ಮಾತಾಡ್ತೀವಿ. ಟೈಮ್ ಮಾಡಿಕೊಂಡು ಮಾತಾಡ್ತೀವಿ. ಬ್ಯುಸಿ ಇದ್ದರೂ ಟೈಮ್ ಮಾಡ್ಕೊತೀವಿ. ಏನೋ ಒಂಥರ ಮಾಡಿಲ್ಲ ಅಂತಂದರೆ ಯಾಕೆ ಮಾಡಿಲ್ಲ ಅನ್ನೋಂಥ ಒಂದು ಮೈಂಡ್, ಮನೆಯವ್ರ ಬಗ್ಗೆ ನಾವು ಹೆಂಗೆ ಥಿಂಕ್ ಮಾಡ್ತೀವಲ್ಲ ಅದೇ ಥರ, ಯಾಕೆ ಇವತ್ತು ಕಾಲ್ ಮಾಡಿಲ್ಲ, ಎಲ್ಲಿಗೆ ಹೋಗಿರ್ಬೋದು, ಆರಾಮಿದ್ದಾಳ, ಚೆನ್ನಾಗಿದ್ದಾಳ. ಅವಳು ಅಷ್ಟೇ ಅಷ್ಟೇ ಕೇರಿಂಗ್ ಇರತ್ತೆ. ಎಲ್ಲಿಗೆ ಹೋಗೋದಿದ್ರು ಒಂದು ಹೇಳ್ಕೊತೀವಿ, ಒಂದು ಬಟ್ಟೆ ತೊಗೊಂಡ್ರು ತೋರಿಸ್ಕೊಂತ ವಿಡಿಯೋ ಕಾಲ್ ಮಾಡಿಕೊಂಡು ನೋಡ್ತೀವಿ, ತೊಗೊತೀವಿ, ಚಾಯ್ಸ್ ಮಾಡ್ಕೊತೀವಿ. ಏನೋ ಬಾಂಡಿಂಗ್ ಅಂದ್ರೆ ಹಂಗಿದೆ. ಬರೀ ಇದರಲ್ಲಿ ಒಂದೇ ಅಲ್ಲ, ಕಷ್ಟ ಅಂದಾಗಲೂ ಕೈ ಹಿಡಿತಾಳೆ. ಅವಳದ್ದು ಏನಾದರೂ ಫೀಲ್ ಇದೆ, ಕಷ್ಟ ಇದೆ ಅಂತಂದರೆ ಶೇರಿಂಗ್ ಮಾಡ್ಕೊತೀವಿ. ಇದು ಹೆಣ್ಮಕ್ಳ ಫ್ರೆಂಡ್ಶಿಪ್ಪು. ಬಾಯ್ಸ್ ಮಾಡ್ತಾರೆ ಫ್ರೆಂಡ್ಶಿಪ್, ಬೇಜಾನ್ ಫ್ರೆಂಡ್ಶಿಪ್ ಮಾಡ್ತಾರೆ ಅವರು. ಅವರು ಎಷ್ಟು ವರ್ಷ ಆದರೂ ಅದನ್ನು ಕ್ಯಾರಿ ಮಾಡ್ತಾರೆ. ಬಟ್ ಈ ಲೇಡೀಸ್ ಫ್ರೆಂಡ್ಶಿಪ್ ಇದೆಯಲ್ಲ, ಕ್ಯಾರಿ ಮಾಡ್ಕೊಂಡು ಹೋಗೋದು ತುಂಬಾ ಕಷ್ಟ ನನ್ನ ಪ್ರಕಾರ. ಯಾಕಂತಂದರೆ ಫಸ್ಟು ಮ್ಯಾರೇಜ್ ಬಿಫೋರಲ್ಲಿ ಪೇರೆಂಟ್ಸ್ಗಳು ಅಥವಾ ನಮ್ಮ ಅಣ್ಣ ಪೇರೆಂಟ್ಸ್ ಎಲ್ಲ ಸಪೋರ್ಟ್ ಆಗಿರಬೇಕು. ಮ್ಯಾರೇಜ್ ಆದಮೇಲೆ ಹಸ್ಬೆಂಡು ಸಪೋರ್ಟ್ ಆಗಿರಬೇಕು. ಇಲ್ಲ ಅಂದ್ರೆ ಆ ಫ್ರೆಂಡ್ಶಿಪ್ಪನ್ನು ಕ್ಯಾರಿ ಮಾಡೋದು ತುಂಬಾ ಕಷ್ಟ ಆಗತ್ತೆ. ನನ್ನ ಲೈಫಲ್ಲೇ ಆ ಥರ ಆಗಿಲ್ಲ. ಮ್ಯಾರೇಜ್ ಬಿಫೋರು ಅವಳನ್ನು ನಮ್ಮ ಮನೇಲಿ ಚೆನ್ನಾಗಿ ಮಗಳ ಥರನೇ ಟ್ರೀಟ್ ಮಾಡ್ತಿದ್ರು. ನಮ್ಮ ಅಣ್ಣನೂ ಅವಳ ಜೊತೆ ನಾನು ವರ್ಕಿಗೆ ಹೋಗ್ತೀನಿ, ಅವಳ ಜೊತೆ ಫೋನಲ್ಲಿ ಇದ್ದೀನಿ ಅಂತಂದರೆ ಏನೂ ಮಾತಾಡ್ತಾ ಇರಲಿಲ್ಲ. ಬಟ್ ಅವಳು ನಮ್ಮ ಮನೆಗೆ ಹೋಗೋದು, ನಾನು ಅವ್ರ ಮನೆಗೆ ಬರೋದು, ಆ ಥರ ಬಾಂಡಿಂಗ್ ಇತ್ತು. ಅವ್ರ ಮನೇಲೂ ಅಷ್ಟೆ, ಅವ್ರ ಅಣ್ಣ ನಮ್ಮ ಮನೆಗೆ ಬರ್ತಿದ್ದಾಳೆ, ನನ್ನ ಜೊತೆ ಮಾತಾಡ್ತಿದ್ದಾಳೆ ಅಂದರೆ ಏನೂ ಹೇಳ್ತಾ ಇರಲಿಲ್ಲ. ಆ ಥರ ಇಬ್ಬರು ಬಾಂಡಿಂಗು ಮನೆಯ ತನಕ ಇತ್ತು ಮ್ಯಾರೇಜ್ ಬಿಫೋರು. ಆಫ್ಟರ್ ಮ್ಯಾರೇಜ್ ಆದಮೇಲೂ ಅಷ್ಟೇ, ಮ್ಯಾರೇಜಿಗೆ ಇಬ್ಬರು ಎಷ್ಟು ಫ್ರೆಂಡ್ ಆದರೂ ಮ್ಯಾರೇಜಿಗೆ ಒಬ್ರನ್ನೊಬ್ಬರು ಹೋಗಿಲ್ಲ. ಯಾಕಂತಂದರೆ ಅದು ಅನಿವಾರ್ಯ, ಆ ಟೈಮ್ನಲ್ಲಿ ಹೋಗೋಕ್ಕಾಗೇ ಇಲ್ಲ. ನಾನು ಮಿಸ್ ಮಾಡ್ಕೊಂಡಿದ್ದೀನಿ, ನನ್ನ ಮ್ಯಾರೇಜ್ಗೆ ಅವಳು ಮಿಸ್ ಮಾಡ್ಕೊಂಡಿದ್ದಾಳೆ. ಬಟ್ ಆದಮೇಲೆ ಮತ್ತೆ ಅದನ್ನು ನಾವು ಕ್ಯಾರಿ ಮಾಡಿದ್ವಿ. ಯಾವಾಗಲೂ ಜಗಳ ಮಾಡಿಕೊಂಡು ದೂರ ಆಗಿಲ್ಲ. ಏನೋ ಅನಿವಾರ್ಯದಿಂದ ಬರೋಕೆ ನಾನು ಅವಳಿಗೆ ಹೋಗೋಕ್ಕಾಗಿಲ್ಲ, ಅವಳು ನನ್ನ ಮದುವೆಗೆ ಬರೋಕ್ಕಾಗಿಲ್ಲ.
ಮ್ಯಾರೇಜ್ ಆದಮೇಲೆ ಚೆನ್ನಾಗಿದ್ವಿ. ಅವಳು ನಮ್ಮ ಮನೆಗೆ ಬಂದಳು, ನಾನು ಅವಳ ಮನೆಗೆ ಹೋದೆ. ಒಬ್ಬೊಬ್ಬರೇ ಹೋಗಿಲ್ಲ. ಆವಾಗ ಏನು ಮಾಡಿದ್ವಿ, ಫ್ಯಾಮಿಲಿ ಸಮೇತ ಹೋದ್ವಿ. ಅವಳ ಹಸ್ಬೆಂಡು ಅವಳ ಮಗ ನಮ್ಮ ಮನೆಗೆ ಬರೋದು, ನಾನು ನನ್ನ ಹಸ್ಬೆಂಡ್ ನನ್ನ ಮಗ ಅವ್ರ ಮನೆಗೆ ಹೋಗೋದು. ತುಂಬ ಸರಿ ನಾವು ಫಂಕ್ಷನಿಗೆ, ಒಂದು ಫಂಕ್ಷನಿಗೆ ನಮ್ಮ ಮನೆಗೆ ಬರೋದು, ಇನ್ನೊಂದು ಫಂಕ್ಷನಿಗೆ ಅವ್ರ ಮನೆಗೆ ಹೋಗೋದು. ತುಂಬಾ ಚೆನ್ನಾಗಿದ್ದೀವಿ ನಾವು. ಅದು ಆ ಫ್ರೆಂಡ್ಶಿಪ್ಪನ್ನು ನಾವು ಇನ್ನೂವರೆಗೂ ಕ್ಯಾರಿ ಮಾಡ್ತಾಯಿದ್ದೀವಿ ಅಂದರೆ ಅದಕ್ಕೆ ನಮ್ಮ ಹಸ್ಬೆಂಡೇ. ಯಾಕಂತಂದರೆ ಅವರು ತುಂಬಾ ಸಪೋರ್ಟ್ ಮಾಡ್ತಾರೆ, ಅವ್ರ ಜೊತೆ ಮಾತಾಡ್ತೀನಿ. ಯಾಕಂದರೆ ಮ್ಯಾರೇಜ್ ಆದಮೇಲೆ ಆ ಥರ ಫ್ರೆಂಡ್ಶಿಪ್ಪು ಕ್ಯಾರಿ ಮಾಡ್ತಾ ಇರೋ ರೇರು, ಕೊಡಲ್ಲ. ಯಾಕಂದರೆ ಇರತ್ತೆ, ನನಗೂ ಒಂದು ಫ್ರೆಂಡ್ಶಿಪ್ ಇದೆ, ಹಿಂಗಿದ್ದಾಳೆ ಅಂತ ಅಂದ್ಕೋಬೋದು. ಬಟ್ ಈ ಥರ ಕಂಟಿನ್ಯೂ ಆಗಿ ನಾವು ಮಾತಾಡೋದು ಅಥವಾ ಹೋಗೋದು ಬರೋದು, ಅವರು ನಮಗೋಸ್ಕರ ಟೈಮ್ ಕೊಡೋದು ಮನೆಯವರು ತುಂಬಾ ಕಡಿಮೆ ನನ್ನ ಪ್ರಕಾರ, ನಾನು ನೋಡಿರೋದ್ರಲ್ಲಿ. ಬಟ್ ನನ್ನ ಲೈಫಲ್ಲಿ ಮ್ಯಾರೇಜ್ ಬಿಫೋರು ನಮ್ಮ ಅಣ್ಣ ಸಪೋರ್ಟ್ ಮಾಡಿದ್ರು, ಮ್ಯಾರೇಜ್ ಆಫ್ಟರು ನಮ್ಮ ಹಸ್ಬೆಂಡು ಸಪೋರ್ಟ್ ಮಾಡಿದ್ದಾರೆ. ಹೋಗೋದು ಬರೋದು ತುಂಬ ಚೆನ್ನಾಗಿದೆ. ಏನೋ ಮನೆ ಮಗಳು ಬಂದಿದ್ದಾಳೆ ಅನ್ನೋ ಥರ ಟ್ರೀಟ್ ಅವಳು ಮಾಡ್ತಾಳೆ. ನನಗೇನು ನಮ್ಮ ಮನೆಯಲ್ಲಿ ನನ್ನ ಕರೀತಾ ಇದ್ದಾರೆ ತಾಯಿ ಮನೇಲಿ ಅನ್ನುವಂಥ ಫೀಲಿಂಗ್ ನನಗೆ. ನಾನು ಹೋಗ್ತೀನಿ, ಅವಳು ಬರ್ತಾಳೆ, ತುಂಬ ಚೆನ್ನಾಗಿದೆ. ಏನೋ ಇದನ್ನು ನಾನು ಲೈಫ್ ಲಾಂಗ್ ಮೆಮೊರಿ ಆಗಿಟ್ಕೋಬೇಕು, ಲೈಫ್ ಲಾಂಗ್ ನಾನು ಇವಳ ಫ್ರೆಂಡ್ಶಿಪ್ ಉಳಿಸ್ಕೋಬೇಕು ಅನ್ನೋದೊಂದು ನನಗೊಂದು ಆಸೆ ಇದೆ. ಮತ್ತು ದೇವರಿಗೂ thanks ಅಂತೀನಿ. ನಾವು ಯಾವ ಮೂಮೆಂಟಲ್ಲಿ ಆ ಕಾಲೇಜಿಗೆ ಹೋದ್ವೋ, ಯಾವ ಮೂಮೆಂಟಲ್ಲಿ ಬೆಂಗಳೂರಲ್ಲಿ ಅದು ಇಂಥ ಒಂದು ಫ್ರೆಂಡ್ಶಿಪ್ ಸಿಗುತ್ತೆ ನಾನಂತ ಅಂದ್ಕೊಂಡಿಲ್ಲ. ತುಂಬಾ ಫ್ರೆಂಡ್ಶಿಪ್ ಚೆನ್ನಾಗಿದೆ. Thank you ಪುಷಿ. ಅವಳ ಹೆಸರು ಪುಷ್ಪ ಅಂತ. ತುಂಬ ಚೆನ್ನಾಗಿದ್ದಾಳೆ. ಅವಳ ಲೈಫು ತುಂಬ ಚೆನ್ನಾಗಿರಬೇಕು ಅಂತ ನಾನು ಬಯಸ್ತೀನಿ. ಚೆನ್ನಾಗಿರಬೇಕು. ಅವಳ ಮಗನೂ ಒಳ್ಳೆ ಎಜುಕೇಷನ್ ತೊಗೊಂಡು ಒಳ್ಳೆ ಜಾಬ್ ತೊಗೋಬೇಕು. ಅವ್ರ ಹಸ್ಬೆಂಡು ಅಣ್ಣನೂ ತುಂಬಾ ಒಳ್ಳೆಯವರು, ನನಗೂ ತುಂಬಾ ಚೆನ್ನಾಗಿ ನೋಡ್ಕೊತಾರೆ. ಅಣ್ಣ ತಂಗಿ ಬಾಂಡಿಂಗ್ ಇದೆ ನಮ್ಮಲ್ಲಿ. ಚೆನ್ನಾಗಿರಬೇಕು ಅವರು. ಅವ್ರ ಫ್ಯಾಮಿಲಿ ಒಂದು ನೋಡೋಕ್ಕೂ ತುಂಬ ಮುದ್ದಾಗಿದೆ. ಅವ್ರು ಯಾವಾಗಲೂ ಹೇಗೆ ಇರಬೇಕು ಅಂತ ದೇವರಲ್ಲಿ ಬಯಸ್ತೀನಿ. Once again happy friendship day Pushi. ಯಾವಾಗಲೂ ನಗ್ನಗ್ತಾ ತುಂಬಾ ಚೆನ್ನಾಗಿರು. ದೇವ್ರು ನಿನಗೆ ಆಯುಷ್ಯ, ಆರೋಗ್ಯ, ನಿನ್ನ ಆಸೆ ಏನೇನಿದೆ ಎಲ್ಲ ದೇವರು ಈಡೇರಿಸಲಿ. ಆದಷ್ಟು ಬೇಗ ತಂದು ಸ್ವಂತಹ ಅನ್ನುವಂತಹ ಒಂದು ಸಣ್ಣ ಚಿಕ್ಕದಾದಂಥ ಒಂದು ಗೂಡು ಕಟ್ಕೊಂಡು ತುಂಬಾ ಚೆನ್ನಾಗಿರಬೇಕು ನೀನು. ಮತ್ತು ನಾನು ನೀನು ಹೀಗೆ ಯಾವಾಗಲೂ ಹೋಗೋದು ಬರೋದು ಹೀಗೆ ಇರಬೇಕು ಅಂತ ಹೇಳ್ತೀನಿ. ಇದನ್ನು ಈ ವಿಡಿಯೋ ಅವಳು ನೋಡೇ ನೋಡ್ತಾಳೆ. ನೋಡಿ ನನಗೆ ಆಮೇಲೆ ಮೆಸೇಜ್ ಮಾಡ್ತಾಳೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಶಿಪ್ ಡೇ ಅನ್ನೋದು ಒಂದು. ಬಟ್ ಯಾಕಂದರೆ ಯಾವಾಗಲೂ ಕಾಮನ್ ಆಗಿ ನಾವು ಮಾತಾಡೋದು ಸಹಜ ಆಗಿರುತ್ತೆ. ಬಟ್ ಈ ಫ್ರೆಂಡ್ಶಿಪ್ ಡೇ ಬಂದಾಗಲೇ ಮೆನ್ಷನ್ ಆಗಿ ನಾವು ಅವ್ರನ್ನ ಇನ್ನೊಂದಿಷ್ಟು ಜಾಸ್ತಿ ನೆನೆಸ್ಕೊತೀವಿ. ಓಲ್ಡ್ ಮೆಮೊರಿ ಎಲ್ಲ ನೆನಪಾಗತ್ತೆ. ಮಾಮೂಲಿ ಡೇ ಏನಾಗಲ್ಲ, ಬಟ್ ಫ್ರೆಂಡ್ಶಿಪ್ ಡೇ ಅಂದ ತಕ್ಷಣ ನಮಗೆಲ್ಲ ಆಗೋದೇ ನಾವು ಯಾವಾಗ ಮೀಟ್ ಆದ್ವಿ, ಹೆಂಗಾಯಿತು ನಮ್ಮ ಫ್ರೆಂಡ್ಶಿಪ್ಪು, ಹೇಗಿಷ್ಟು ಕ್ಲೋಸ್ ಆದ್ವಿ ಅನ್ನೋದೆಲ್ಲ ನೆನಪಾಗತ್ತೆ. ಹಾಗೆ ನಮ್ಮದು ತುಂಬಾ ಚೆನ್ನಾಗಿರೋ ಫ್ರೆಂಡ್ಶಿಪ್ಪು. ನಾವು ಹೀಗೆ ಯಾವಾಗಲೂ ಇರಲಿ ಅಂತ ನೀವು ನಮ್ಗೆ ಬ್ಲೆಸ್ ಮಾಡಿ. ಮತ್ತು ನನ್ನ ಫ್ರೆಂಡ್ಶಿಪ್ ಬಗ್ಗೆ ನಿಮಗೆ ಹೇಳ್ಕೊಂಡಿರೋ ಅನಿಸಿಕೆ ಇಷ್ಟ ಆಯಿತು ಅಂತಾದರೆ.